ಭಾರತದ ವನಿತೆ ಈ ಸುನೀತೆ. 9 ತಿಂಗಳ ನಂತರ ಸಿಕ್ತು ಗುಡ್ ನ್ಯೂಸ್. ಭೂಮಿಗೆ ಬಂದಾಯ್ತು, ಮುಂದೇನು? ವೈದ್ಯಕೀಯ ತಪಾಸಣೆ ಹೇಗೆ ನಡೆಯುತ್ತೆ ಗೊತ್ತಾ? ಗಗನಯಾತ್ರಿಗಳು ಮಾತಾಡೋದು ಕಷ್ಟವಾಗತ್ತೆ, ಕೈಕಾಲು ಆಡಿಸೋದು ಕಷ್ಟ, ಓಡಾಡೋಕು ತೊಂದರೆ. 9 ತಿಂಗಳ ತ್ರಿಶಂಕು ಸ್ಥಿತಿಗೆ ಕೊನೆಗೂ ಮುಕ್ತಿ ಸಿಕ್ಕಿದೆ. ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಸುರಕ್ಷಿತವಾಗಿ ಭೂಮಿಗೆ ಮರಳಿದ್ದಾರೆ. ಅವರ ಜೊತೆ ಇತರ ಮೂವರು ಗಗನಯಾತ್ರಿಗಳ ಆಗಮನವಾಗಿದೆ. Butch Wilmore, Nick Hague, Alexander Gorbunov safe ಆಗಿ ಲ್ಯಾಂಡ್ ಆಗಿದ್ದಾರೆ. ಬಾಹ್ಯಾಕಾಶದಿಂದ ವಾಪಸ್ ಬರ್ತಾರೋ ಇಲ್ವೋ ಅನ್ನೋ ಅನುಮಾನಗಳು ಹುಟ್ಕೊಂಡಿದ್ವು. ಈ ಬಗ್ಗೆ ಸಾಕಷ್ಟು ಚರ್ಚೆ ಸಹ ನಡೀತಾ ಇದ್ವು. ಸದ್ಯ ಎಲ್ಲ ಊಹಾಪೋಹಗಳಿಗೆ ಬ್ರೇಕ್ ಬಿದ್ದಿದ್ದು, ನಾಲ್ವರು ಗಗನಯಾತ್ರಿಗಳು ಫ್ಲೋರಿಡಾದ ಕರಾವಳಿ ತೀರದಲ್ಲಿ ಇಳಿದಿದ್ದಾರೆ. ಅವರನ್ನ ನಾಸಾದ ಸಿಬ್ಬಂದಿ ಬರಮಾಡಿಕೊಂಡು ಹೆಲಿಕಾಪ್ಟರ್ನಲ್ಲಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಲ್ಲಿ ಅವರ ಆರೋಗ್ಯ ಪರಿಶೀಲನೆ ಕಾರ್ಯ ನಡೀತಾ ಇದೆ. ಸುನಿತಾ ವಿಲಿಯಮ್ಸ್ ಒಟ್ಟು 606 ದಿನಗಳನ್ನ ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. ಬಾಹ್ಯಾಕಾಶದ ಇತಿಹಾಸದಲ್ಲಿ ಪ್ರಮುಖ ಸ್ಥಾನ ಗಳಿಸಿದ್ದಾರೆ ಅಂದ್ರೆ ತಪ್ಪಾಗಲಾರದು. ತಾಂತ್ರಿಕ ಸಮಸ್ಯೆಗಳಿಂದಾಗಿ 2024 ಸ್ಟಾರ್ ಲೈನರ್ ಮಿಷನ್ ಅನ್ನ ಹೆಚ್ಚುವರಿಯಾಗಿ 284 ದಿನಗಳವರೆಗೆ ವಿಸ್ತರಿಸಲಾಯಿತು. ಇದು ಅವರ ದಾಖಲೆಯನ್ನ ಮತ್ತಷ್ಟು ಹೆಚ್ಚಿಸುವಂತೆ ಮಾಡಿದೆ.
Looks like we're getting our next crew member here. That is none other than Suni Williams. Big smile, big waves.
ಅವರ ವೃತ್ತಿ ಜೀವನದುದ್ದಕ್ಕೂ ವಿಲಿಯಮ್ಸ್ 4 ಬಾಹ್ಯಾಕಾಶ ಹಾರಾಟಗಳನ್ನು ಪೂರ್ಣಗೊಳಿಸಿದ್ದಾರೆ ಮತ್ತು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಕೆಲವು ಮಹತ್ವದ ಸಂಶೋಧನೆ ಮತ್ತು ಪರಿಶೋಧನಾ ಕಾರ್ಯಾಚರಣೆಗಳಿಗೆ ಕೊಡುಗೆ ನೀಡಿದ್ದಾರೆ. ಅವರ ಕೆಲಸ, ವಿಶೇಷವಾಗಿ ದೀರ್ಘಾವಧಿಯ ಕಾರ್ಯಾಚರಣೆಗಳಲ್ಲಿ ಅವರನ್ನ ನಾಸಾದ ಪ್ರಮುಖ ವ್ಯಕ್ತಿಯಾಗಿ ಗುರುತಿಸುತ್ತದೆ. ಮಾರ್ಚ್ 19ರ ಮುಂಜಾನೆ 3:37ಕ್ಕೆ ಸುನಿತಾ ವಿಲಿಯಮ್ಸ್ ಹಾಗೂ ಅವರ 4 ಜನರ ತಂಡ ಭೂಮಿಗೆ ವಾಪಸ್ ಬಂದಿದ್ದಾರೆ. ಫ್ಲೋರಿಡಾ ಬಳಿ ಗಗನನೌಕೆ ಸಮುದ್ರ ಸ್ಪರ್ಶಿಸಿದೆ. ಜಗತ್ತಿನಾದ್ಯಂತ ಸುನಿತಾ ವಿಲಿಯಮ್ಸ್ ಅವರ ಸುರಕ್ಷಿತ ಮರಳುವಿಕೆಗಾಗಿ ಕೋಟ್ಯಂತರ ಜನರು ಪ್ರಾರ್ಥಿಸ್ತಾ ಇದ್ರು. ಅದು ಈಗ ಫಲ ನೀಡಿದೆ. ಭೂಮಿಯ ವಾತಾವರಣ ಪ್ರವೇಶಿಸಿದ ಬಳಿಕ ಸಾವಿರಾರು ಕಿಲೋಮೀಟರ್ ವೇಗವನ್ನ ತಗ್ಗಿಸುವ ಕೆಲಸ ನಡೀತು. ಬಳಿಕ ಪ್ಯಾರಾಚೂಟ್ಗಳು ತೆರೆದುಕೊಳ್ತವೆ. ಪರಿಣಾಮ ವೇಗ ಕಡಿಮೆಯಾಗಿ ಸಮುದ್ರದಲ್ಲಿ ನೌಕೆ ಇಳೀತು. ಈ ರೀತಿ ನೀರಿಗೆ ಬಿದ್ದ ಬಳಿಕ ನಾಸಾ ಮತ್ತು ಸ್ಪೇಸ್ ಎಕ್ಸ್ ಬಾಹ್ಯಾಕಾಶ ಸಂಸ್ಥೆಯ ಸಿಬ್ಬಂದಿ ಕ್ಯಾಪ್ಸುಲ್ನಿಂದ ಗಗನಯಾನಿಗಳನ್ನ ರಕ್ಷಿಸಿ ಹ್ಯೂಸ್ಟನ್ನಲ್ಲಿರುವ ನಾಸಾದ ಜಾನ್ಸನ್ ಅಂತರಿಕ್ಷ ಕೇಂದ್ರಕ್ಕೆ ಸ್ಥಳಾಂತರ ಮಾಡಿದ್ರು. ಅಲ್ಲಿ ನಾಲ್ವರು ಗಗನಯಾತ್ರಿಗಳಿಗೆ ಕಠಿಣ ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ. ಭೂಮಿಯ ವಾತಾವರಣಕ್ಕೆ ಒಗ್ಗಿಕೊಳ್ಳಲು ಅಗತ್ಯ ತರಬೇತಿಗಳನ್ನು ಅಲ್ಲಿ ನೀಡಲಾಗುತ್ತದೆ.
ಶೂನ್ಯ ಗುರುತ್ವಾಕರ್ಷಣೆ ಇರುವ ಅಂತರಿಕ್ಷದಲ್ಲಿ 9 ತಿಂಗಳು ಕಳೆದಿರೋದ್ರಿಂದ ಅಲ್ಲಿನ ಭಾರರಹಿತ ಸ್ಥಿತಿಗೆ ದೇಹ ಒಗ್ಗಿಕೊಂಡಿರುತ್ತದೆ. ಹೀಗಾಗಿ ಭೂಮಿಯ ಮೇಲೆ ನಿಲ್ಲುವುದು, ನಡೆಯುವುದು, ತಿರುಗುವುದು ದೊಡ್ಡ ಸಾಹಸದ ಕೆಲಸವೇ ಆಗಿರುತ್ತದೆ. ಮೂಳೆಗಳ ಸಾಂದ್ರತೆಯೂ ಕಡಿಮೆಯಾಗಿರುತ್ತದೆ. ಇದರಿಂದ ಅನೇಕ ಮಾರಕ ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆಗಳು ಸಹ ಇರುತ್ತದೆ. ಮಾತನಾಡುವ ಪ್ರಕ್ರಿಯೆಯಲ್ಲಿಯೂ ವ್ಯತ್ಯಾಸವಾಗುತ್ತದೆ. ಕೊಂಚ ಸಮಯವೂ ಬೇಕಾಗುತ್ತದೆ. ಹೃದಯ ಕೂಡ ಭೂಮಿಯ ವಾತಾವರಣಕ್ಕೆ ಒಗ್ಗಿಕೊಳ್ಳಬೇಕು. ಒಟ್ಟಾರೆ ಭಾರತ ಮೂಲದ ವನಿತೆ ಸುನೀತಾ ಈಗ ಮರಳಿ ಭೂಮಿಗೆ ಬಂದಿರೋದ್ರಿಂದ ಇಡೀ ದೇಶದ ಜನರಿಗೆ ಸಂಭ್ರಮದ ಸುದ್ದಿಯಾಗಿದೆ. ಆದಷ್ಟು ಬೇಗನೆ ಅವರು ಆರೋಗ್ಯದಲ್ಲಿ ಸುಧಾರಣೆಯಾಗಲಿ ಅನ್ನೋದೇ ಕೋಟಿ ಕೋಟಿ ಜನರ ಆಶಯ. News room, Kannada Medium 24x7.